ನಮಸ್ಕಾರ ರೀ ಎಲ್ಲ ನಮ್ಮ ಮುದ್ದು ವೀಕ್ಷಕರಿಗೆ. ಬರ್ರಿ ಉತ್ತರ ಕರ್ನಾಟಕ ಅಡಿಗೆ ಮನೆಗೆ. ಇವತ್ತೇನು ಮಾಡೇವಂತಂದು ಸಿಂಪಲ್ ಆಗಿರೋ ಒಂದು ಪರೋಟ ಹೆಂಗೆ ಮಾಡೋದು ಅಂತೇಳಿ. ಬರೀ ಇದ್ರೊಳಗೆ ಎರಡರಿಂದ ಮೂರು ಐಟಮ್ ಇದ್ರೆ ಸಾಕು ನೋಡ್ರಿ, ಆರಾಮ್ ಸೀರೆ ನೀವು ಪರೋಟ ಮಾಡ್ಬೋದು. ಫಸ್ಟ್ ಒಂದು ಚಪಾತಿನ ಹೆಂಗೆ ಮಾಡ್ತಿರ್ತೇವೆ ನೋಡ್ರಿ, ಹಂಗೆ ಸೇಮ್ ಎರಡು ಪದರಾಗಿ ಲಟ್ಟಿಸ್ಕೊರಿ ಫಸ್ಟ್. ಆಮ್ಯಾಗ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೋರಿ, ಆಮ್ಯಾಗ ಒಂದು ಸ್ವಲ್ಪ ಖಾರದ ಪುಡಿ ಉದುರ್ಸ್ಕೊರಿ ಮೇಲೆ. ಆಮ್ಯಾಗ ರುಚಿಗೆ ನೋಡ್ರಿ ನಿಮ್ಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ಖಾರದ ಪುಡಿ ಉದುರ್ಸ್ಕೊರಿ. ಆಮ್ಯಾಗ ಇದು ರೀ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಅದ್ರ ಮ್ಯಾಗ ಒಂದು ಸ್ವಲ್ಪ ಚೆನ್ನಾಗಿ ಸವರ್ಕೊಂಡು ಕೊತ್ತಂಬರಿ ಕರಿಬೇವನ್ನ ಅದ್ರ ಮ್ಯಾಗ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಡ್ರಿ. ಸ್ಪ್ರೆಡ್ ಮಾಡ್ಕೊಂಡು ಆದ್ಮ್ಯಾಗ ಇನ್ನೊಂದು ಪದರ ಏನು ಲಟ್ಟಿಸಿಟ್ಟಿರ್ತೇವೆ ನೋಡ್ರಿ, ಅದನ್ನು ಇದಕ್ಕೆ ಮ್ಯಾಗ ಇಟ್ಟು ಈಗ ಲಟ್ಟಿಸ್ಕೊಂಡ್ ಬರ್ರಿ ನೋಡ್ರಿ. ಇದನ್ನು ಕರೆಕ್ಟಂಗೆ ಸ್ವಲ್ಪ ಹತಿಕಿ ಲಟ್ಟಿಸ್ಬೇಕ್ರಿ ಇದನ್ನು ನೋಡ್ರಿ, ಈ ಟೈಪ್ ಲಟ್ಟಿಸ್ಬೇಕು. ಇನ್ನು ಇದನ್ನು ನೀವು ಮನೆಯೊಳಗೆ ಮಾಡ್ಕೊಂಡು ತಿನ್ನಿರಿ, ಭಾಳ ರುಚಿ ಆಗ್ತೈತಿ. ಆಮ್ಯಾಗ ಸಣ್ಣ ಹುಡುಗರು ಅನ್ಕ ಡೈಲಿ ಚಪಾತಿ ತಿಂದು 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 ಬೇಜಾರಾಗ್ತೈತಿ. ಈ ಟೈಪ್ ಮಾಡಿಕೊಡ್ರಿ ಸಿಂಪಲ್ಲಾಗಿ, ನಿಮ್ಗೆ ಮಾಡೋಕ್ಕೂ ಭಾಳ ಸಿಂಪಲ್ ಇರ್ತೈತಿ. ಆಮ್ಯಾಗ ನಿಮಗೂ ಏನು ಅಷ್ಟು ಹೆವಿ ಅನ್ಸಂಗಿಲ್ಲ, ಆಮ್ಯಾಗ ಅವ್ರಿಗೂ ತಿನ್ನಕ್ಕೆ ರುಚಿ ಅನಿಸ್ತೈತಿ ನೋಡ್ರಿ. ಮ್ಯಾಗ ಒಂದು ಸ್ವಲ್ಪ ಮಯೋನೀಸ್ ಹಚ್ಕೊಂಡು ಟೇಸ್ಟ್ ಮಾಡೋಣ ಬರ್ರಿ ಈಗ ಹೆಂಗಾಗೈತೆ ಅಂತಂತ ಹೇಳಿ ನೋಡ್ರಿ. ಇದು ಒಳಗೆ ಹಿಂಗೆ ಈ ಟೈಪ್ ಆಗಿರ್ತೈತಿ ಹಿಂಗೆ. ಈಗ ಸ್ವಲ್ಪ ಟೇಸ್ಟ್ ಮಾಡೋಣ ಬರ್ರಿ. ಆಮ್ಯಾಗ ಸ್ಕೂಲ್ ಟಿಫಿನಿಗೂ ನೀವು ಆರಾಮ್ಸೆ ಡಬ್ಬಿಗೆ ಕಟ್ಬೋದು ನೋಡ್ರಿ, ಭಾಳ ಟೇಸ್ಟ್ ಆಗೈತಿ. ಒಂದೇ ಒಂದು ತುತ್ತು ತಿಂದು ನೋಡೋಣ ಬರ್ರಿ. ಹ್ಞೂ ಸೂಪರ್ ನೋಡ್ರಿ. ಬಾಯ್ ಬಾಯ್, ಎಲ್ಲರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ.